ಕುದುರೆಯ ಮೂಗುದಿಂದ ಹುಟ್ಟದವರು ಯಾರು ನೋಡಿ ಕುದುರೆ ಮುಖದಿಂದ ಮೂಗನೇ ಹುಟ್ಟಾರದ ಇರಲಿ ಐತಿ ಆದ್ರೆ ಇದ್ರೊಳಗೆ ಒಂದೇ ಪ್ರಶ್ನೆ ನಾವು ಹೆಚ್ಚಿಗೆ ನೋಡ್ಬೇಕು ಒಳ್ಳೆಯದು ಅಭ್ಯಾಸ ಮಾಡ್ಯಾಳ ಏನು ಮಾಡ್ಯಾಳ ಅಂತೇಳಿ ಅಶ್ವಿನಿ ಕುಮಾರ್ ರೂ ತಿಳಿದುಕೊಂಡು ಅವ್ರ ನಾಮನೆ ಜಯ ಅಂದ್ರೆ ಕುದುರೆ ಅವ್ರ ಹೊಟ್ಟೆಯಿಂದ ಹುಟ್ಟದವ್ರು ಅವ್ರ ಮೂಗಿನಿಂದ ಅಶ್ವಿನಿ ಕುಮಾರ್ ರ ಮತ್ತಿದ ಈ ತಲೆ ಒಳಗೆ ಮಾತ್ರ ಕಣ್ಣಿನ ಒಳಗೆ ನೀರು ಎಲ್ಲಿಂದು ಬಂದು ಅವು ಎಲ್ಲಿದ್ದು ಕೇಳ್ತಾಳೆ ಮಾತ್ರ ಭಾಳ ಸೂಕ್ಷ್ಮದ ಅದು ಒಂದೇ ಭಾಳ ಪಾಯಿಂಟ್ ರೈಟ್ ಐತಿ ಎರಡು ಪ್ರಕಾರವಾದಂಥ ದುಃಖಗಳದಾವ ನಿರೀಕ್ಷೆ ಮಾತ್ರದಿಂದ ಬರುವಂಥ ದುಃಖ ಬೇರೆನೇ ಬೇರೆನೆ ಇಚ್ಛಾದೊಳಗೆ ಮುಳುಗಿಕೊಂಡು ಮಾಯಾಸನ ಬಾಜಾರದೊಳಗೆ ಇದು ಆಗಿ ಏನೋ ಒಂದು ಕಾಳಜಿ ಮಗಾರಿ ಿನ ಗಳೂ ನಡೆಗೆ ಸೋರಿಯ ಅತ್ತ ತೋ ಸರದು ಹರಕ ಕೂತಾಳೆ

पती वेट होला सुळगार धारी अधिपती वेट होला सुडगाळ न धारी या तारा <ण्या> ಡಾರ್ ಕಡಿದ್ರ ನಡ್ದಾಳೆ ಯಾಕ ನಿನ್ನ ಮೀನಿದ ಆದಿ ಶಕ್ತಿ ಇರೋದಿತ अंधेवाड़ी वेठा कराई मंदमती कारा करे

ಕುದುರೆಯ ಮೂಗುದಿಂದ ಹುಟ್ಟದವ್ರು ಯಾರು ನೋಡಿರಿ ಕುದುರೆ ಮುಗುದಿಂದ ಮೂಗುನೇ ಹುಟ್ಟಾರ್ದ ಇರಲ್ಲಿ ಐತಿ ಆದ್ರೆ ಇದ್ರೊಳಗೆ ಒಂದೇ ಪ್ರಶ್ನೆ ನಾವು ಹೆಚ್ಚಿಗೆ ನೋಡ್ಬೇಕು ಒಳ್ಳೆಯದು ಅಭ್ಯಾಸ ಮಾಡ್ಯಾಳ ಏನು ಮಾಡ್ಯಾಳ ಅಂತೇಳಿ ಅಶ್ವಿನಿ ಅಂತ ತಿಳಿದುಕೊಂಡು ಅವ್ರ ನಾಮನೇ ಜೈ ಘೋಷ್ತಂಗೆ ಅಂದ್ರೆ ಕುದುರೆ ಅವರು ಹೊಟ್ಟೆಯಿಂದ ಹುಟ್ಟಿದವರು ಅವ್ರ ಮೂಗಿನಿಂದ ಅಶ್ವಿನಿ ಕುಮಾರ್ ಹತ್ತಾರ ಅಲ್ಲದೆ ಈ ಒಳಗೆ ಮಾತ್ರ ಕಣ್ಣಿನ ಒಳಗೆ ನೀರು ಎಲ್ಲಿದು ಬಂದು ಅವಲ್ಲಿದ್ದು ಕೇಳ್ತಾಳೆ ಮಾತ್ರ ಭಾಳ ಸೂಕ್ಷ್ಮದ ಅದು ಒಂದೇ ಭಾಳ ಪಾಯಿಂಟ್ ರೈಟ್ ಐತಿ ಎರಡು ಪ್ರಕಾರವಾದಂಥ ದುಃಖಗಳದಾವ ನಿರೀಕ್ಷೆ ಮಾತ್ರದಿಂದ ಬರುವಂಥ ದುಃಖ ಬೇರೆನೇ ಇಚ್ಛಾದೊಳಗೆ ಮುಳುಗಿಕೊಂಡು ಮಾಯಾಸ ಬಾಜಾರದೊಳಗೆ ಆಗಿ ಏನೋ ಒಂದು ಕಾಜಿ ಮಗಾರೆ ಯಾರೇ ತೀರ್ಕೊಂಡ್ರಂದ್ರೆ ದುಃಖ ಬರೋದೂ ಅಲ್ಲಿದ್ದೇ ಬರ್ತದ ಇದಕ್ಕೆ ಕಾರಣ ಏನಪ್ಪ ಯಾಕೆ ಎಲ್ಲಿಂದ ಬರ್ತದಪ್ಪ ಅಂತಂದ್ರೆ ಇಲ್ಲಿ ಸುತ್ತ ಶಪ್ತ ನದಿಗಳದಾವ ತಂಗಿ ಓದಿ ನೋಡು ಇಲ್ಲಿ ನಡಬರಕ ಅಗ್ನಿ ಅದ ತಾಪ ಐತಂದ್ರೆ ಅಲ್ಲಿ ಅಗ್ನಿ ಸ್ಪರ್ಶ ಆದಗಳಿಗೆ ಕಣ್ಣ ನೀರು ಇದು ಸುಳ್ಳಂದ್ರೆ ಹೋಗಿ ನೀ ಕೇಳ ಅಂದೇವಾಡಿ ಗುರುಗಳಿಗೆ ಶಿವನ ಲಕ್ಷಣಗಳು ಏನು ಹೊತ್ತು ಕೇಳ್ತಾರೆ ಸಚ್ಚಿತ್ತಾನಂದ ಸ್ವರೂಪದ್ದೇ ಆ ಭಗವಂತಂದು ಏನದಲ್ಲ ಅವನ ತತ್ವಗಳು ಮತ್ತೆ ಓಂ ತಯಾರಾಗಬೇಕಾಗಿದ್ರೆ ಯಸ್ ಇದ್ರದಿಂದ ತಯಾರಾಯಿತು ಹ ಅಕ್ಷರಗಳಿಂದ ಅದಕ್ಕೆ ಆಕಾರ ಉಕಾರ ಮಕಾರ ಕೂಡಿಕೊಂಡು ಓಮ ಆಗಿರ ತಂಗಿ ಓದ್ಕೊಂಡು ನೋಡನಿ ಇದು ಅಧ್ಯಾತ್ಮ ವ್ಯವಹಾರ ಇನ್ನು ತ್ರಿಶಂಕುರ್ ರಾಜ ಅಂತ ಹೇಳಿ ಹೆಸರು ಯಾಕೆ ಬಂದ ಇದೊಂದು ನೋಡನು ಎದ್ದು ಮತ್ತೊಮ್ಮೆ ಎದ್ದು ಏನು ಹೇಳ್ತಾಳೆ ಅದೊಂದು ಅಕಿ ತೆಲಿಮೆಗೆ ಇಡ್ತಿ ಇಡ್ತೀನಿ ಅಂದ್ರ ಅಂದ್ರೆ ಅದಕ್ಕೆ ಇವೆಲ್ಲನು ಅದಕ್ಕೆ ಅವ ಮೂರು ತತ್ವ ಮೂರು ತಪ್ಪು ಮಾಡಿದಕ್ಕಾಗಿ ತ್ರಿಶಂಕು ರಾಜ ಅಂತ ಹೇಳಿ ಅವನಿಗೆ ಹೆಸರು ಬಂದದ ಇರಲಿ ಅವು ಮೂರು ತತ್ವ ತಪ್ಪುಗಳು ಯಾವ್ಯಾವು ಅನ್ನೋದ್ರ ಬಗ್ಗೆ ನಾವು ನೋಡೋಣ ಅವ್ರಿಗೆ ನೋಡೋಣ ಅವ ಮೂರು ತ ಕರ್ಮಗಳು ಮಾಡಿದ್ದ ಅದಕ್ಕೆ ತ್ರಿಶಂಕು ರಾಜ ತಿಳಿದುಕೊಂಡು ಅವನಿಗೆ ಹೆಸರು ಬಂದ ಇದು ಖ್ಯಾಲಿ ವಿಷಯ ಮುಗೀತು ಇನ್ನು ಖುರಾನ್ದೊಳಗೆ ಪಾರ್ವತಿ ಗುರುತಿಲ್ಲ ಪರಶಿವನ ಹೊರತಿಲ್ಲ ಅಂದ್ಕೊಂಡೆ ಏನ್ ಹೇಳ್ತಾ ಮಾಕ ಕದಂಬ ಜನ ತಾಯಿ ಅಂತ ಹೇಳ್ತಾರೆ ಅದಕ್ಕೆ ಸಾಹಿಬ್ರೂ ತಲೆ ಹಾಕಿದ್ರು ಖರೆ ಅದ ಅವ್ರ ಮಾತು ಖರೇ ಖುರಾನ್ದೊಳಗೆ ಬರ್ದಿದ್ನು ಖರೆ ಖುರಾನ್ ಕಾಲಗಳಿಲಕ್ ಬರುದಿಲ್ಲ ಆ ವಾಕ್ಯ ಅಂದವ್ರು ಯಾರನ್ನೋದು ಈ ಚೋದಿ ಗುರುತಿಲ್ಲ ಅಂದವ ಮಗ ಮಾ ಅಂದ್ರ ತಾಯಿ ಕದಮ್ ಅಂದ್ರ ಪಾದ ನಿಚ್ಚೆ ಅಂದ್ರ ತೆಳಗ ಜನ ತಂದ್ರ ಕೈಲಾಸ ಈ ವಾಕ್ಯ ಅಂದವ್ರು ಯಾರು ಮಗ ಅಂದಾನ ಗಂಡ ಅಂದಿಲ್ಲ ಇದು ಪಕ್ಕ ನಿನ್ ಇಳಿ ನರಿ ನರಿಯಂಗ ಜಿಗಿಲಾಕ್ ಹೋಗಬೇಡ ಅಕ್ಕ ನಿನ್ನ ತೆಲಗ ಇದು ಶುದ್ಧವಾಗಿ ಮೊದಲು ಇಟ್ಟು ಇದು ವಾಕ್ಯ ಅಂದವ್ರ ಯಾರು ಮಗ ಅಂದಾನ ಮಾತೃದೇವ ಭವ ಪಿತೃದೇವ ಭವ ತಾಯಿ ತಂದಿ ಕೂಡಿಕೊಂಡು ಜಗತ್ತಿ ತೋರ್ಸಾರ ಮಗನ ದೃಷ್ಟಿ ಒಳಗೆ ತಾಯಿನೂ ಅಷ್ಟೇ ತಂದಿನೂ ಅಷ್ಟೇ ಹಮಾರ ಜೋರುಕ ಕದಂಬ ನಿಚೆ ಜನ್ನ ತಾಯಿ ಅಂತ ಹೇಳಿ ಬರ್ದಿತ್ತು ಅಂದ್ರೆ ಹೇಳು ನನಗೂ ಸಾಕಾಗಿರ್ತೇನಿ ತಂಗಿ ಬಿಟ್ಟು ಬಿಡ್ತೀನಿ ಇವತ್ತಿಗೆ ಹಂಗೆ ಮಾಡ್ತೀವಿ ಅದು ಬಿಡ್ತೀವಿ ಅಂತ ಹೇಳಿ ನಿಂತವ್ರಿಗೆ ಹಂಗಲ್ಲ ಅದು ವಾಕ್ಯ ಅಂದ ಮಗ ಮಗ ಅಂದಿರಬೇಕು ಏನ್ ದೊಡ್ಡ ಮಾತಾ ಗಂಡೀ ಗಂಡ ಅಂದಿಲ್ಲಲ್ಲ ಗಂಡ್ರೆ ಹೇಳು ಬರಬರಿ ಮಾಕ ಗದ ನಿಜ ಜನ ತಯತ್ ಹೇಳಿ ಅಲ್ಲಿ ಖುರಾನ್ದೊಳಗೆ ಬರ್ದಿದ್ ಖರೆ ಇಲ್ಲ ಅನ್ನೋದಿಲ್ಲ ನಾನು ಅದಕ್ಕ ಅಲ್ಲಿ ಒಂದು ಪರದಿ ಯಾಕೆ ಹಾಕ್ತಾರಪ್ಪ ಬಿಳಿ ಹಾಕಿ ಹೊರಗೆ ಇವನಿಗೆ ಯಾಕೆ ಮುಗಿಸ್ತಾ ಇರ್ತಾರೆ ಸ್ವಯಂ ಮದುವೆ ಹೇಳಿ ನಾವು ಅಧಿಕಾರಿ ಅಧಿಕಾರಿಯದಾನ ಅವರೆಲ್ಲ ನೈತಿಕ ಕಲಸುಗೋಸ್ಕರವಾಗಿ ಅಲ್ಲಿ ಹೆಣ್ಮಕ್ಳು ಇರ್ತಾರ ತಂಗಿ ತಂಗ ಹೇಳ್ತಾರೆ ಎಲ್ಲ ಹಿಂಗಿಂಗ ಹಿಂಗತ್ತು ತಿಳ್ಕೊಂಡು ಅಲ್ಲಿ ಪರದೆ ಯಾಕೆ ಹಾಕ್ಯಾರಂದ್ರೆ ಅವನಿಗೆ ನಿನಗೆ ಮಾತ್ರ ನಡು ಮಧ್ಯಾಂತರ ಇದು ಇದು ಐತಿ ಅವ ಸ್ವತಃ ಅಧಿಕಾರಿಯದಾನ ಮತ್ತೇನು ಹೇಳ್ತಾಳ ಸಿದ್ದ ಅರ್ಬಸ್ತಾನ್ ಅವ ಬಿದ್ದ ಹಿಮಾಚಲದ ಮ್ಯಾಗ ಇವ್ರು ಬಿದ್ರು ಅಲ್ಲಿ ಖೈಬರ್ ಕಿಂಡಿ ಅಂತ ಹೇಳಿದ ಹಾರಿ ಐದು ಸಾವಿರದ ನಲ್ವತ್ತೈದು ಬೈಲಿತ್ತದ ಅವಾಗ ಆ ಖೈಬರ್ ಕಿಂಡಿಯಿಂದ ಒಂದು ಇಬ್ಬರು ಕೂಡ್ಕೊಂಡ ಬಳಿಕ ಸೃಷ್ಟಿ ಆಗ್ಯದತ್ತ ಬರ್ದಾರ್ ಖರೆ ಇದಕ್ಕಿಂತಲೂ ಪೂರ್ವದಲ್ಲಿ ಅದು ಗೊತ್ತೇ ಇಲ್ಲ ಕಿ ಸೋಮ ಬಾಯಿ ಬಂದಂಗೆ ಬಕಸುದು ಗಂಡು ಗೊಂಬಿ ತಯಾರಾದ ಬಳಿಕ ಐವತ್ತು ವರ್ಷದ ಮ್ಯಾಗ ವಿಚಾರ ಮಾಡಿಕೊಂಡು ಆವಾಗ ತಂಗಿ ಮಾಮ ಅವಾಗ ತಯಾರು ಮಾಡ್ಯಾರತ್ತೆ ಹಿಂಗೆ ಲೇಖಿ ಅದ ಲೇಖಿ ಹಾಲಗಳಿಕ್ಕಿ ಭಾಷಣ ಮಾಡ್ತಾರೆ ಓದೋದವ್ರು ಹೆಂಗೆ ಅದಕ್ಕೆ ನೆಂಬಂಗಿಲ್ಲ ತಾಯಿ ಅದಕ್ಕೆ ಅವ ಮೊದಲು ಪ್ರಥಮದಲ್ಲಿ ಕೈ ಕೈಯಲ್ಲಿ ಹಾಕದಪ್ಪ ಜಿಬ್ರಾಹಿಲ್ ಅಂದ್ರೆ ಮಕ್ಕ ಪಟ್ಟಣ ಅಲ್ಲಿ ಅದಕ್ಕೆ ಜಿಬ್ರಾಹಿಲನ ಕೈ ಭಯಂಕರ ಪವಿತ್ರವಾದಂಥವು ಎತ್ತಿ ತಿಳಿದುಕೊಂಡು ಅವ ಕೈ ಹಾಕದಲ್ಲಿ ಮಕ್ಕಾಪಟ್ಟಣ ಹಾಕ್ಯದ ಭೂಮಿ ಹೊಂಕಳದು ಅಲ್ಲಿಯಿಂದ ಜಗತ್ತೆ ಅಷ್ಟೇ ಅದತ್ರಿ ಪೂರ್ವ ಪಶ್ಚಿಮ ದಕ್ಷಿಣ ಉತ್ತರ ಈ ಭೂಮಿ ನಾಭಿ ಕಮಲ್ ಅಂತಂದ್ರೆ ಮಕ್ಕಪಟ್ಟ ಅದಕ್ಕ ಮೂರು ಅವಸ್ಥೆಗಳಲ್ಲಿ ಮಾತ್ರ ನಿನಗೆ ಇದನ್ನೇ ಇಲ್ಲತ್ತ ನಾನು ಹೇಳಿದ್ದು ಖರೇನೇ ಅದ ಅದು ಬಲ್ಲವ್ರಿಗೆ ಗುರ್ತೈತಿ ಅದಕ್ಕ ಮೂರು ಅವಸ್ಥೆ ಒಳಗೆ ಮಾತ್ರ ನಿನಗೆ ಹಿರಿತಾನೆ ಇಲ್ಲ ನೀ ಎಷ್ಟರ ಕುರ್ತೇನೆ ಅಷ್ಟೇ ತಂಗಿಯೇ ನಿನ್ನ ಕೈ ಒಳಗೆ ಏನು ಇಲ್ಲೇ ಇಲ್ಲ ನೀನು ತಲಿ ಕೆಟ್ಟದ ಎಲ್ಲಾನು ನನ್ನ ಹೆಣ್ಣ ಹೆಣ್ಣ ಅಂತ ಹೇಳಿ ಗಂಟು ಈ ಇದಕ್ಕೆ ನಿನ್ನ ಹೆಣ್ಣನೇ ಅದ ನಿನ್ನ ಹೆಣ್ಣಿನ ಬ್ರಹ್ಮಾಂಡೇ ಅದಕ್ಕೆ ನಾನು ನಿನ್ನ ಮಾತಿಗೆ ಒಪ್ತಾ ಇದ್ದೀನಿ ಇದಕ್ಕೆ ಬ್ರಹ್ಮಾಂಡ ಅಂತ ಹೇಳಿ ಯಾಕತ್ತಾರ ಹೌದು ಶಕ್ತಿಮಯ ಜಗತ್ತೆ ಅಂತ ಅನ್ಬೇಕಾಗಿತ್ತು ಹೌದ್ರಿ ಶಿವಮಯ ಜಗತ್ತೆ ಹತ್ತಾರ ಲಿಂಗಮಯ ಜಗತ್ತೆ ಹತ್ತಾರ ಬೀಜಮಯ ಜಗತ್ತೆ ಹತ್ತಾರ ಮತ್ತು ಬಿಂದುಮಯ ಜಗತ್ತಿ ಹತ್ತಾರ ಮತ್ತೆ ಶಕ್ತಿಮಯ ಹೆಣ್ಣುಮಯ ಬರದೇ ಇಲ್ಲ ಒಟ್ಟೆ ಈ ಒಬ್ಬಕ್ಕಿ ಬಾಯಲಿನ ಕೇಳಕೀವ್ರ ನಾವು ಹೆಣ್ಣ ಹೆಣ್ಣ ಕೇಳಿ ಮತ್ ಹಿಂಗ್ಯಾಕ ಬರ್ದಿಟ್ಟಾರ ಎಡ ಎಡಕಮ್ಮ ಬಲ ಅಂತ ತಿಳ್ಕೊಂಡು ಎಡಗೈ ಲಿಂಗ ಇಟ್ಕೊಂಡು ಪೂಜೆ ಮಾಡ್ತಾರತ್ತ ಅಲ್ಲಿ ಜಲಾರಿ ಅಂತ ಹೇಳದ್ರು ತಂಗಿ ಏನ ಕೇಳದಂಗ ನೀ ಏನಂತಾರ ಜ್ಞಾನಿ ಆದಂತ ಚೌಡಯ್ಯನವರು ಲಿಂಗ ಲಿಂಗ ಅಂತ ಹೇಳಿ ಅಜ್ಞಾನಿಗಳ ಬಗಳಿರಿ ಆ ಲಿಂಗ ಭೂಮಿಯ ಮೇಲೆ ಬಿದ್ದರೆ ಭೂಮಿ ತಾಳ ಬಲ್ಲದೇತ್ ಕೇತ ಚೌಡಯ್ಯ ಸಂತಿಗೆ ಹೋಗಿ ಮೂರು ಪಾಕಿ ಕೊಟ್ಟು ಒಂದು ಲಿಂಗ ತಂದು ಕಟ್ಟಿದ್ದೊಂದು ಕಳ್ಳ ನಾಯಿ ಕಟ್ಟಿಸಿಕೊಂಡಿದ್ದ ಒಂದು ಮೂಳು ನಾಯಿ ಅಂತ ಹೇಳ್ತಾನ ಇವು ಎರಡು ನಾಯಿಗಳಿಗೆ ತಂದು ಸಮಗಾರ ಹಳ್ಳಿನ ಮನೆಗೆ ಹೋಗಿ ಮೂವತ್ತೆರಡು ವರ್ಷದ ಹಳೆ ಪಾದರಾಕ್ಷಿ ಅಂತಂದು ಮುದ್ದು ಮುಖದ ಮೇಲೆ ತೂಗಿ ತೂಗಿ ಟೊಂಗ ಹೊಡಿ ಹೊಡಿಯಂದ ನಮ್ಮ ಅಂಬಿಗಾರಸಿ ಹೊಡೆ ಹೇಳ್ತಾನೆ ಮತ್ತು ಆ ಲಿಂಗ ಬಿತ್ತಂದ್ರೆ ಈ ಭೂಮಿ ಅಂತ ಹೇಳ್ತಾನೆ ತಂಗಿ ನೀ ಏನೋ ಹಂಗಾಗಿ ಇಟ್ಕೊಳ್ಳೋ ಲಿಂಗದ ಹೇಳಕತ್ತಿ ಇದು ಸುಮ್ಮ ಸುರುವಿಗೆ ಪಾರ್ಟಿ ಪೆನ್ಷನ್ ಕೊಟ್ಟು ಸಣ್ಣ ಹುಡುಗಿ ಕಳಿಸ್ತಾರಲ್ಲ ಅದು ತಂಗಿನಿ ಹೇಳೋದು ಇಲ್ಲಿ ಹಿಂಗೆ ಹೇಳ್ತಾರೆ ನೋಡಿ ಇದಕ್ಕೆ ಏನು ಉತ್ತರ ಕೊಡ್ತೀವಿ ಕೊಡು ಲಿಂಗ ಮಧ್ಯಮ ಜಗತ್ ಸರ್ವಂ ಲಿಂಗಾಶ್ತಿ ಅಂತ ಹೇಳ್ತಾರ ಇದು ಇದೆಲ್ಲ ಇಲ್ಲದ ನಮ್ಮ ಲಿಂಗದೊಳಗೆ ನಿನ್ನ ಅಂತ ಹೇಳ್ತಾರೆ ಅವರು ಇದಕ್ಕೆ ಹೆಂಗೆ ಉತ್ತರ ಕೊಡ್ತೀವ್ ನೋಡ ಅದಕ್ಕೆ ಮತ್ತೇನು ಹೇಳ್ತಾಳ ಶಕ್ತಿಗೆ ಶಿವನಕ್ಕಿಂತ ನಮ್ಮ ಶಕ್ತಿ ಕಡಿಮೆ ಅಂದ್ರ ಜುಟ್ಟ ಶೀದಾ ಸ್ತಾಂಬ ನಿಮಗೆ ಏನು ಮಾಡ್ತೀನಿ ಶೀದಾ ಸಾಪ ಬೋಳಸ್ತೀನಿ ಜುಟ್ಟ ಅದಕ್ಕೆ ಏನೋ ಮುಚ್ಚಿಟ್ರಿ ಅವರು ಹಿಂಗೇನ್ರಿ ಹೇಳಿ ಜವಾಬ್ದಾರಿ ಯಾಕಂದ್ರೆ ಮನ್ ಅಡಿಗೆ ಕೇಳ್ಯಾರಲ್ಲ ಅದಕ್ಕೆ ನಾವು ಹಾಂಗ ಹಾಡ್ದೇವಂದ್ರ ಅಸಹ್ಯ ಆಯ್ತೀವಿ ತಿಳ್ಕೊಂಡು ಹಾಂಗಂದ್ರು ಇಲ್ಲಿ ಏನು ಹೇಳ್ತೀವಿ ನಾವಪ್ಪ ಅಂದ್ರ ससर शून्य दची कडी शक्ती लोडी ससरार विघद झाडी ससर विघद आची कडी मातेलो भार बे कटा ससर विघद आची कडी मात्र बेकटा हिंदिन हुटी निम्मा शक्ती पर्याय तळकोनी आक बितैती कुतु जाडी तिंदी लती हेंगा सार पर्याण पर्याय क इच्छा माडी याक बेडी न गंडिना ऊटा रे इथ माकबडी इथाशक्ती क्रियाशक्ती ज्ञानशक्ती मायाशक्ती आदिशक्ती मी नवळू ओलो श्रुती ಯಬಸು ಸೂಳಿ ನಿನಗೆ ನಗತ್ತ ಬಂದಿದೆ ಭವದಲ್ಲಿ ಶೋಧ ಮಾಡಿ ನೋಡು ಮೂಲ ಸ್ತಂಭ ಪುರಾಣದಲ್ಲಿ ಆದಿ ಬ್ರಹ್ಮ ಮಧ್ಯ ಬ್ರಹ್ಮ ಅಂತ್ಯದಲ್ಲಿ ಪರಬ್ರಹ್ಮ ಚತುರ್ಮುಖದ ಬ್ರಹ್ಮ ಒಟ್ಟಿಗೆ ಕೂಡಿ ಸಂತೀರಿ ಶೋಧ ಮಾಡಿ ಹೋದ್ರು ಆದಿ ನಾರಾಯಣನ ಅಂತೀರಿ ಶೋಧ ಮಾಡಿ ಹೋದ್ರು ಆದಿ ನಾರಾಯಣನ ಅಂತೀರಿ ನೀರಿನ ಮ್ಯಾಲ ಮನೆಯ ನಂತರ ನಾರ नाम अल्लाम तोरी तो नीरे निराकार शक्ति नीरे न बप्रभुन रूप नीरिन म्याल पृथ्वी निर्माण मा अद्भुत मदलू मदल विगा ಇದಿಲ್ಲ ಶಕ್ತಿ ಜಾಗ ಭೇದಯ ಪಶ ಹಿಡಿದು ಮೂಗಿಡಿದುಕೊಯ್ದಿರ ಕತ್ತೀಲಿ ವಾದ ಮಾಡಬಾರದು ಇರ್ಬೇಕು ಹಿಂಗ ತಿಳ್ಕೊಂಡು ರೀತೀಲಿ ವಾದ ಮಾಡಬಾರದು ಇರ್ಬೇಕು ಹಿಂಗ ತಿಳ್ಕೊಂಡ ರೀತೀಲಿ ಹಳದಿಯ ಹೃದಯದಿಂದ ಹರಿಯ ಹರಲು ಹುಟ್ಟರಂತಿ ಹುಟ್ಟರಂತಿ ಹೈಬ್ರೇಡ್ ವಿಷಯ ತಂದಿರಿ ವಿಷಯ ನಿನ್ನ ಮನೆಯಂದು ಇಲ್ಲ ಶೂನ್ಯ ವಿಷಯ ತಾಗಲಿ ವಿಷಯ ತಾಗಲಿ ನಿನಗೇನಗೂರ್ತ ಗುಮ್ಮ ಹಾವಿ ಹವದು ಗುಮ್ಮ ಆ ಭಗವಂತನಿಂದ ಆರ್ವಾರ್ದ ವ್ಯಕ್ತಿರ್ ಅವನು சூன்ய பிழிவரண எரநே சூன்ய கெம் வரநே சூன்யா வர்ண கேளு மருக்கிட்டு நடுதங்க நடி மார அடமுட்டோமா சூத்திர இத்தன

ಎರನೇ ತತ್ತಿಲೆ ವಿಷ್ಣು ಪಾರ್ವತಿ ಮೂರನೇ ತತ್ತಿಲೆ ಮೂರನೇ ತತ್ತಿಲೆ ಬ್ರಹ್ಮ ಲಕ್ಷ್ಮಿ ಜನಿಸಲ್ಪಟ್ಟಿತು ಇದು ಓದಿಕೊಂಡ ಪಂಡಿತರ ಪಂಡಿತಾರ ಮನಕ ನಟ್ಟಿತು ಇನ್ನ ತೂಗು ಮಾತ್ರ ಖರೆ ನಿದ್ದಿ ಕಟ್ಟಿತು ಕೇಳವರಿಗೆ ಭಾಳ ಚಂದ ಈಕಿ ಹೇಳಬೇಕಾದ್ರೆ ಆಗ್ತದ ಬಂದ ತಗದಾಳಿಕೆ ಒಳೆ ಸಂದ ಕೇಳು ಹೈಮಾಲಿ ನೀನು ಕೇಳಿದಂತ ವಿಷಯಗಳು ಕೇಳ್ಕೋ ಇನ್ ಮ್ಯಾಲಿ ಕರೆ ಎಂಬ ಕೋಣಿಗೆ ಓಂಕಾರ ಹುಂಜ ಕೂಗಿ ಬಿಂದು ಗರ್ಭದಲ್ಲಿ ಸಾಗಿ ತತ್ತಿ ಇಟ್ಟಿತು ನಮ್ಮ ಹುಂಜಿನ ಪುಣ್ಯ ಸಹಸ್ರ ತತ್ತಿ ಭೂಮಿಗೆ ಬಿಟ್ಟಿತು ಓಂ ಎಮ್ಮೋ ಹುಂಜ ಪ್ರಥಮ ನಿನ್ನ ಪಡ್ಡಿಗೆ ಬಿಟ್ಟು ಒಂದನೇ ತತ್ತಿಲೆ ಶಿವ ಸರಸ್ವತಿ ಎರಡನೇ ತತ್ತಿಲೆ ವಿಷ್ಣು ಪಾರ್ವತಿ ಮೂರನೇ ತತ್ತಲೆ ಲಕ್ಷ್ಮಿ ಬ್ರಹ್ಮನ ಜನಿಸಲ್ಪಟ್ಟಿತು ಇದು ಓದಿಕೊಂಡ ಪಂಡಿತರ ಮನಕನಾಟ್ಟಿದ್ದು ಕದಲ ಬದಲ ಜನ್ಮ ಆಯಿತು ಬದಲಾಸಿ ಭಾಷಿಂಗ ಕಲಿಯಿತು ಏ ಶಿವನ ತಂಗಿ ಸರಸ್ವತಿಗೆ ಬ್ರಹ್ಮಗ ಕೊಟ್ಟಿತು ಬ್ರಹ್ಮನ ಸಹೋದರಿಗೆ ನಾರಾಯಣಗೆ ಕೊಡಲ್ಪಟ್ಟಿತು ನಾರಾಯಣನ ಸಹೋದರಿಗೆ ಶಿವನ ಮಾಂಗಲ್ಯ ಕಟ್ಟಿತು ಪಾರ್ವತಿ ಪಡ್ಡಿಗೆ ಹಾಕಿದ ಹುಡುಕ ಪರಮೇಶ ಹುಂಜಾಗಿ ಹಿಡದ ಹೆಡಕ ತೋರದಿಂದ ಹಾಕಿದ ತೊಡಕ ಏಟ ಇಟ್ಟಿದ್ದು ಅಜ ಹರಿಹರರ ವೀರದಿಂದ ಗರ್ಭ ಅಜ ಹರಿಹರರ ವೀರದಿಂದ ಪಾರ್ವತಿ ಸರಸ್ವತಿ ಎಂಬ ಕೋಳಿ ತತ್ತಿ ಸ್ವರ ಮಾಡಿತು ತತ್ತಿ ಇಡುವುದಕ್ಕಾಗಿ ಆಶ್ರಯದಲ್ಲಿ ಜಾಗ ನೋಡಿತು ಮೋತಿ ಚುಚ್ಚಿ ಮರಿ ತೆಗೆದು ಮಕ್ಕಳು ಕೂಡ ಸರಸ್ವತಿ ಮರಿ ಎಂಟು ನೂರು ಲಕ್ಷ್ಮೀ ಮರಿ ಮೂರು ನೂರು ಎಲ್ಲ ಕೂಡಿ ಹತ್ತು ಸಾವಿರ ಲೆಕ್ಕ ಕೂಡಿತ್ತು ಹುಂಜಿನ ಹೆಸರು ಹೇಳಿ ಹಳಸ್ಯಾ ಕೋಳಿ ಜೋಗಗಳ ಹಾಡಿತ್ತು ಆ ಹುಂಜಿನ ಹೆಸರು ಹೇಳಿ ಹಳಸ್ಯಾ ಕೋಳಿ ಜೋಗಳ மத்தஜனை நின்டிமெடி நின்